Hi all, good morning, welcome back to Vidya Shankar vlogs. ನನ್ನ ಡೇ ಏನು ಸ್ಪೆಷಲ್ ಅಂತ ನೋಡೋಣ ಬನ್ನಿ. ನನ್ನ ಡೇ ಇದು ನನ್ನ ಫ್ರೈಡೇ ವ್ಲಾಗ್ ಆಗಿರುತ್ತೆ. ನಾನು ಆಫೀಸ್ ಮುಗಿಸ್ಕೊಂಡು ಪಾಪು ಜೊತೆ ಮಾತಾಡಿಕೊಂಡು ಹಂಗೆ ಎಲ್ಲಿಗೆ ಬಂದೆ ಅಂತ ನೋಡೋಣ ಬನ್ನಿ.
Hi friends.
ನಾನು ಆಫೀಸ್ ಮುಗಿಸ್ಕೊಂಡು ಹಂಗೆ ಊರಿಗೆ ಬಂದೆ. ಮುಂದೆ ಏನು ಸ್ಪೆಷಲ್ಲು ಏನು ಅಂತ ನಾನು ಮುಂದಿನ ವಿಡಿಯೋಲಿ ಗೊತ್ತಾಗುತ್ತೆ. ನೀವು ವ್ಲಾಗ್ನ ಮಿಸ್ ಮಾಡದೆ ನೋಡ್ತೀರಿ. ಏನು ಸ್ಪೆಷಲ್ ಇದೆ ಅಂತ ನಾನು ಬಂದಿದ್ದೀನಿ ಅಂತ ನೋಡಿಸ್ತೇನೆ ನಿಮಗೆ.
ವ್ಯಾಂಶ್ ಹಿಂಗ್ ಮಾಡು. High five Vyansh, Vyansh high five, high five. ಓಹೋ, ಏನು ಡೌ ಮಾಡ್ತೀಯೋ? ಅವ್ನು ನೋಡ್ರಿ, ಸುಮ್ಮನೆ ಅವನೇ ಅವನು ಅವನು ತೀಟೆ ಮಾಡ್ತಾ ಇಲ್ಲ, ನೋಡ್ತೀರಾ? ಅಂತೆ ವ್ಯಾಂಶ್ ಇಲ್ಲಿ, ವ್ಯಾಂಶ್
ಹುಚ್ಚಿ ಹಬ್ಬು ಮಾಡ್ದ ನಂಗೆ.
ನೋಡು, ಅಳ್ತೈತೆ ಚಯ್ಯಮ್ಮ.
ಏಯ್, ಮುಚ್ಚ್ರೆ ಬಾಯಿ ಸಾಕು.
ನೋಡಿ, ಬೆಳ ಬೆಳಗ್ಗೆ ನಮ್ಮ ಮನೆಗೆ ಎಲ್ಲ ನೆಂಟರು ಬಂದಿದ್ದಾರೆ. ಪಾಪು ಜೊತೆ ಆಟ ಆಡ್ತಾ ಇದ್ದೀವಿ. ವ್ಯಾಂಶ್.
ಇದು ಸ್ಯಾಟರ್ಡೆ ಕಂಟಿನ್ಯೂ ವ್ಲಾಗ್ ಆಗಿರುತ್ತೆ. ಟಿಫನ್ಗೆ ಅಂತ ದೋಸೆ, ಕುಂಬಳಕಾಯಿ ಪಲ್ಯ ಮತ್ತು ಚಟ್ನಿ ಮಾಡಿದರು. ಸೊ ನಾನು ಟಿಫನ್ ಮುಗಿಸ್ಕೊಂಡು ನನ್ನ ತಲೆಗೆ ಒಂಚೂರು ಮೆಹಂದಿ ಹಾಕೋಬೇಕಿತ್ತು ಅಂದ್ಬಿಟ್ಟು ಅದನ್ನು ಕೂಡ ರೆಡಿ ಮಾಡ್ಕೊತಿದ್ದೆ. ಸೊ ನನ್ನ ಮೆಹಂದಿ ಪ್ರೊಸೀಜರ್ ಹೇಗಿರುತ್ತೆ ಅಂದರೆ, ಟೀ ಪೌಡರ್ನ ಡಿಕಾಷನ್ ಮಾಡಿಕೊಂಡು ಅದರಿಂದ ನಾನು ಅಪ್ಲೈ ಮಾಡ್ಕೊತೀನಿ. ಸೊ ಹಾಗೆ ಒಂದು ಸ್ವಲ್ಪ ಅಡುಗೆ ಮನೆ ಕ್ಲೀನ್ ಮಾಡಬೇಕಿತ್ತು ಅಂತ ಅಂದ್ಬಿಟ್ಟು ನಾನು ನಮ್ಮ ಅತ್ತಿಗೆ ಇಬ್ಬರು ಕ್ಲೀನ್ ಮಾಡ್ತಿದ್ವಿ. ಸೊ ರೇಷನ್ ಎಲ್ಲ ತಂದಿದ್ರು ಅಲ್ವಾ, ಸೊ ಅದನ್ನೆಲ್ಲ ಫಿಲ್ ಮಾಡಬೇಕಿತ್ತು ಮತ್ತು ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾವಿಬ್ಬರು ಅದನ್ನು ಮಾಡ್ತಿದ್ವಿ. ಅಷ್ಟರಲ್ಲಿ ನಮ್ಮ ದೊಡ್ಡಮ್ಮ ಮೆಹಂದಿ ಕಲಸಿಡ್ತೀನಿ ಅಂದ್ಬಿಟ್ಟು ಮೆಹಂದಿ ಕಲಸಿಡ್ತಿದ್ರು. ಸೊ ಅಷ್ಟರಲ್ಲಿ ನಾವು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ್ವಿ.
ವೇಸ್ಟ್ ಫಾರ್ ಡಸ್ಟ್ಬಿನ್.
ಹಾಂ, ಬೆಳಗ್ಗೆ ಬಂದು ಕಣ್ತಾತ ಆರಾಮ. ಹ್ಞೂ.
ಸೊ ಮೆಹಂದಿ ಎಲ್ಲ ಹಾಕ್ಕೊಂಡು ನೆಕ್ಸ್ಟ್ ಪಾಪು ಮಲಗಿದ್ದ ಅಂದ್ಬಿಟ್ಟು ನಮ್ಮ ಅತ್ತಿಗೆಗೆ ಮೆಹಂದಿ ಹಾಕಬೇಕಿತ್ತು. ಸೊ ಮೆಹಂದಿ ಹಾಕೋಣ ಅಂದ್ಬಿಟ್ಟು ಮೆಹಂದಿ ಹಾಕ್ತಿದ್ದೆ. ಈಚೆಗಡೆ ಹೋದರೆ ಅಷ್ಟೇ ವ್ಲಾಗ್ ಕಂಟಿನ್ಯೂಸಾಗಿ ಕ್ಲಿಪ್ಪಿಂಗ್ಸ್ ತೊಗೊಳಕ್ಕಾಗುತ್ತೆ. ಮನೇಲಿದ್ದರೆ ಹಂಗೆ ಮರ್ತೇ ಹೋಗ್ಬಿಟ್ಟಿರುತ್ತೆ, ವ್ಲಾಗ್ ಮಾಡ್ತಿದ್ದೀನಿ ಅಂತಲೇ ಮರ್ತೋಗಿರುತ್ತೆ. ಸೊ ಮೆಹಂದಿ ಎಲ್ಲ ಹಾಕಾಯಿತು. ಮೆಹಂದಿ ಹಾಕೋಷ್ಟರಲ್ಲಿ ನಾನು ಫ್ರೆಶ್ ಅಪ್ ಆಗಿ ಬರೋಷ್ಟರಲ್ಲಿ ಮಧ್ಯಾಹ್ನ ಆಗಿತ್ತು.
ನಮ್ಮ ಅತ್ತಿಗೆ ಇಲ್ಲಿ ಫುಲ್ ದೇವ್ರ ಸಾಂಗ್ ಎಲ್ಲ ಹಾಕೊಂಡು ಪೂಜೆ ಮಾಡ್ತವ್ರೆ.
ಆ ವಿಡಿಯೋಸ್ ಎಲ್ಲ ಏನೂ ಮಾಡ್ಕೊಂಡಿಲ್ಲ. ಅಷ್ಟರಲ್ಲಿ ನಮ್ಮ ಅತ್ತಿಗೆ ಮತ್ತು ಸಂಜೆ ಬೇರೆ.
ಇದನ್ನು ಏನು ರೆಡಿ ಮಾಡ್ತಿದ್ದೀವಿ, ಇದನ್ನು ನಾವು ಇವಾಗ ದೇವ್ರಿಗೆ ತೊಗೊಂಡೋಗ್ಬೇಕು. ನೋಡಿ ಏನು ಆವಾಜ್ ಇಲ್ಲಿ. ವ್ಯಾಂಶ್ ಏನಿದು?
ತಂಗ್ಳು ಮುದ್ದೆ.
ಏನದಕ್ಕೆ?
ತಂಗ್ಳು ಮುದ್ದೆ.
ಏನು ಮಾಡ್ತೀರಾ ಇದನ್ನ?
ಇದ್ರಲ್ಲಿ ದೀಪ ಹಚ್ಕೊಂಡು ದೇವ್ರಿಗೆ ತಗೊಂಡು ಹೋಗಿ ಪ್ರದಕ್ಷಿಣೆ ಹಾಕಿ ಅಲ್ಲಿ ಎಡೆ ಇಟ್ಬಿಟ್ಟು ಬರೋದು.
ಹ್ಞೂ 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 ಓಕೆ, ನೆಕ್ಸ್ಟ್ ಏನೇನು ಮಾಡ್ತೀವಿ ಅಂತ ನಾನು ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ.
ನಾನು ರೆಡಿ ಆಗಿ ಬರೋಷ್ಟರಲ್ಲಿ ಎಲ್ಲ ರೆಡಿ ಮಾಡಿಟ್ಟಿದ್ರು ನಮ್ಮ ದೊಡ್ಡಮ್ಮ ಮತ್ತು ನಮ್ಮ ಅತ್ತಿಗೆ. ಮತ್ತು ಟೈಮ್ ಆಗುತ್ತೆ ಹೇಳ್ಬಿಟ್ಟು ಹೋಗಿದ್ರು ಅಂತ ಅಂದ್ಬಿಟ್ಟು ನಾನು ಪೂಜೆ ಮಾಡಿ ಎತ್ಕೊಂಡು ಹೋಗೋಣ ಅಂದ್ಬಿಟ್ಟು ಪೂಜೆ ಮಾಡ್ತಿದ್ದೆ. ಏನಕ್ಕೆ ಎತ್ಕೊಂಡು ಹೋಗ್ತಿದ್ದೀವಿ ಅಂತ ಅಂದರೆ, ನಮ್ಮೂರಿಗೆ ಸಪ್ಲಮ್ಮ ತಂದಿದ್ದರು. ಯಾವಾಗಲೂ ಆಷಾಢ ಟೈಮಲ್ಲಿ ದೇವ್ರನ್ನ ತಗೊಬರ್ತಾರೆ. ಸೊ ದೇವ್ರಿಗೆ ನೈಟ್ ಸ್ಯಾಟರ್ಡೆ ನೈಟ್ ಬಂದುಬಿಟ್ಟು ನಾವು ಈ ಥರ ಎಡೆ ಮುದ್ದೆಯಿಂದ ಎಡೆ ಮಾಡಿರ್ತೀವಿ ಮೊಸರು ಹಾಕಿ. ಸೊ ಅದನ್ನು ತೊಗೊಂಡೋಗಿ ದೇವ್ರ ಹತ್ರ ಇಡ್ತೀವಿ. ಊರ ಮಧ್ಯದಲ್ಲಿ ದೇವ್ರು ತಂದು ಇಟ್ಟಿರ್ತಾರೆ. ಊರವರೆಲ್ಲರೂ ಬರೋವರೆಗೂ ವೆಯ್ಟ್ ಮಾಡಿ ದೇವ್ರನ್ನ ಮಧ್ಯದಲ್ಲಿ ಇಟ್ಟಿರ್ತಾರೆ. ನಾವೇನು ಎಡೆ ತೊಗೊಂಡೋಗಿರ್ತೀವಿ ದೇವ್ರ ಮುಂದೆ ಎಲ್ಲ ಸುತ್ತು ರೌಂಡಾಗಿ ಇಡ್ತೀವಿ. ರೌಂಡಾಗಿ ಇಟ್ಟಾದಮೇಲೆ ದೇವ್ರಿಗೆ ಪೂಜೆ ಮಾಡಿ ಅದನ್ನು ನಾವು ರೌಂಡಾಗಿ ಇಟ್ಟಿರ್ತೀವಿ ಅಲ್ವ ಎಡೆನ, ದೇವ್ರನ್ನ ಮೂರು ಪ್ರದಕ್ಷಿಣೆ ಹಾಕ್ತಾರೆ, ಹೊತ್ಕೊಂಡು ಮೂರು ಸುತ್ತು ಸುತ್ತುತ್ತಾರೆ. ಸೊ ಅದನ್ನೆಲ್ಲ ಸುತ್ತಾದಮೇಲೆ ಏನು ಮಾಡ್ತಾರೆ ಅಂತ ಅಂದರೆ, ನಾವು ಇಟ್ಟಿರ್ತೀವಲ್ಲ ಎಡೆನ, ಆ ಎಡೆನ ಮತ್ತೆ ಒಂದು ಬುತ್ತಿಯಲ್ಲಿ ತಗೊಂಡು ಎಲ್ಲ ಅದರೊಳಗಡೆ ತುಂಬಿಸ್ಕೊಂಡು ದೇವ್ರನ್ನ ಹೊತ್ಕೊಂಡು ಹೋಗ್ತಾರೆ. ಮುಂದೆಗಡೆ ಹೋಗ್ತಿರ್ತಾರೆ, ಅದಾದಮೇಲೆ ದೇವ್ರನ್ನ ತಗೊಂಡು ಹಿಂದೆ ಹೋಗ್ತಿರ್ತಾರೆ. ದೇವ್ರು ಎಲ್ಲಿ ಸ್ಟಾಪ್ ಆಗುತ್ತೆ ಅಲ್ಲಿ ಅದನ್ನು ನಾವೇನು ಎತ್ಕೊತಿದ್ದೀವಿ ಅಲ್ವ ಇಲ್ಲಿ, ಅದನ್ನು ಅಲ್ಲಿ ಅಲ್ಲನ್ನು ಅಲ್ಲಿಡಬೇಕು.
ಇಲ್ಲಿ ಏನು ನಾವಲ್ಲಿಟ್ಟು ಬಂದಿದ್ವಲ್ಲ ಹೆಡೆ, ಅದನ್ನ ತಗೊಂಡು ಹೋಗ್ತಿದ್ದಾರೆ. ಸ್ಟಾಪ್, ಅದು ದೇವ್ರು ಎಲ್ಲಿ ಸ್ಟಾಪ್ ಮಾಡುತ್ತೋ ಅಲ್ಲಿ ಇಟ್ಬಿಟ್ಟು ಬರ್ತಾರಾ?
ಇಲ್ಲ ಅಂದ್ರೆ ಎಮ್ಮನು ಇಷ್ಟ ಆಗಿಲ್ಲ ಅಂದ್ರೆ ಎಳ್ಕೊಂಡು ಹೋಗ್ತಾ ಇರೋದು. ಹೋಗ್ತಾ ಇರೋದು. ಇಷ್ಟ ಆದ್ರೆ ಎಲ್ಲಿ ಯಾವ ದೇವಸ್ಥಾನ ಇಷ್ಟ ಆಗುತ್ತೋ ಅಲ್ಲಿ ಅಲ್ಲಿ ಇಡ್ಬೇಕು, ಇಲ್ಲಾಂದ್ರೆ ಎಲ್ಲಂದ್ರಲ್ಲಿ ಇಡಕ್ಕಾಗಲ್ಲ.
ಯಾರ್ದೋ ಫೋನ್ ಬರ್ತಾ ಇದೆ. ನಮ್ಮ ಮನೇಲಿ ಒಬ್ಬಟ್ಟು, ಮುದ್ದೆ, ಅನ್ನ, ಸಾರು. ನಮ್ಮ ದೊಡ್ಡಮ್ಮ ಅಡುಗೆ ಮಾಡ್ತವ್ರೆ.
ನಾವು ದೇವ್ರನ್ನ ನೋಡ್ಕೊಬರೋಷ್ಟರಲ್ಲಿ ಊಟಕ್ಕೆ ಟೈಮ್ ಆಗಿತ್ತು ಅಂದ್ಬಿಟ್ಟು ಎಲ್ಲರೂ ಕುತ್ಕೊಂಡು ಊಟ ಮಾಡ್ತಿದ್ವಿ. ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಲ್ವಾ, ಎಲ್ಲರೂ ಒಟ್ಟಿಗೆ, ಎಲ್ಲರೂ ಬಂದವರೆಲ್ಲ ಒಟ್ಟಿಗೆ ಕುತ್ಕೊಂಡು ಊಟ ಮಾಡಿದ್ರೆ ಚೆನ್ನಾಗಿ ಅನಿಸುತ್ತೆ. ತುಂಬ ದಿನ ಆಗಿತ್ತು ಈ ಥರ ನಾವು ಎಲ್ಲರೂ ಸೇರಿದ್ರೆ ಆಲ್ಮೋಸ್ಟ್ ನಾವೆಲ್ಲ ಹಿಂಗೆ ಕುತ್ಕೊಂಡು ಊಟ ಮಾಡ್ತೀವಿ. ಸೊ ಊಟ ಮಾಡಿ ಮುಗಿಯೋಷ್ಟರಲ್ಲಿ ಇನ್ನೇನು ಮತ್ತೆ ದೇವ್ರ ಮೆರವಣಿಗೆ ತೊಗೊಬರ್ತಾರೆ, ದೇವ್ರಿಗೆ ಪೂಜೆ ಕೊಡಬೇಕು ಅಂದ್ಬಿಟ್ಟು ನಾನು ಅದನ್ನು ಕೂಡ ರೆಡಿ ಮಾಡ್ಕೊತಿದ್ದೆ.
ಬರ್ತಾಯಿದೆ, ಬೇಗ ಮಳೆ ಬರುತ್ತೆ ಅಂತ ಬೇಗ ತಗೋಬರ್ತಾರೆ ಅನ್ಸುತ್ತೆ.
ಹ್ಞೂ, ಇನ್ನೇನು ಯಪ್ಪ,
ಯಾವಾಗಲೂ ಹನ್ನೊಂದು ಹನ್ನೆರಡು ಗಂಟೆ ಆಗ್ತಿತ್ತು.
ಮಳೆಗಾಲದಲ್ಲಿ ಸಭ್ಯ ಇರುವಾಗೆ ನೋಡಿ ಮಾಡ್ಕೊಂಬಂದ್ಬಿಡ್ಬೇಕು. ಆಚೆ ಕವರ ಹೂವ, ಆಚೆ ಕವರ ಹೂವ ಕಟ್ಟಿ.
ನಾವೀಗ ನಾನೀಗ ಪೂಜೆ ತಗೊಂಡು ಹೋಗ್ತಿದ್ದೀವಿ. ದೇವ್ರ ಮುಂದಿದೆ.
ಯಾವಾಗಲೂ ದೇವರು ನಮ್ಮನೆ ಹತ್ರ ಬರೋಷ್ಟರಲ್ಲಿ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆಗ್ತಿತ್ತು. ಮಳೆ ಇರೋದ್ರಿಂದ ಬೇಗ ಬೇಗ ಎಲ್ಲ ಮುಗಿಸ್ತಿದ್ದಾರೆ. ಸೊ ನಾನು ದೇವ್ರಿಗೆ ಪೂಜೆ ಕೊಟ್ಟು ಬಂದು ನಮ್ಮ ಅಕ್ಕ ಅವ್ರಿಗೆಲ್ಲ ಮೆಹಂದಿ ಹಾಕಬೇಕು ಅಂದ್ಬಿಟ್ಟು ಮೆಹಂದಿ ಹಾಕ್ತಿದ್ದೆ.
ನೋಡಿ, ನಾವು ನೈಲ್ ಪಾಲಿಶ್ ಹಾಕೊತಾ ಇದ್ದೀವಿ.
ಅಷ್ಟರಲ್ಲಿ ಮೆಹಂದಿ ಎಲ್ಲ ಹಾಕಿ ಬಂದಾದಮೇಲೆ ನೇಲ್ ಪಾಲಿಶ್ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಹಾಕ್ಕೊತಿದ್ದೆ.
ಅಷ್ಟರಲ್ಲಿ ನಮ್ಮ ಮಗು ಎದ್ದೈತೆ. ವ್ಯಾಂಶ್,
ಅಷ್ಟರಲ್ಲಿ ಪಾಪು ತಮಟೆ ಸೌಂಡಿಗೆ ಅವನು ಕೂಡ ಎದ್ಬಿಟ್ಟಿದ್ದ.
ವಿಹಾಚ್ ಹೊಟ್ಟೆ ಹೊಡಿತಾವ್ರೆ, ಅದಕ್ಕೆ ಎದ್ಬಿಟ್ಟವನೆ. ನೋಡಿ ಇಲ್ಲಿ ನಮ್ಮ ಅತ್ತಿಗೆ ಹೆಂಗೆ ಉಜ್ಜವ್ರೆ. ನೇಲ್ ಪಾಲಿಶ್ ಹಾಕ್ತಾಯಿದ್ರೆ ಒಂದೊಂದು ಬೆಳ್ಳು ಹಾಕೊಂಡು ಹಾಕೊಂಡು ನೋಡ್ತವ್ರೆ. ನಾನು ಹಾಕ್ತಾಯಿರೋಳು ನಾನು, ನೋಡ್ತವ್ರೆ ಅಲ್ಲಿ. ನೋಡಿ ಇಲ್ಲಿ ಹೆಂಗೆ ಮಾಡೋರೆ. ನಾವೆಲ್ಲ ಇಲ್ಲಿ ಮೆಹಂದಿ ಹಾಕೊಂಡಿದ್ದೀವಿ. ಪಾಪು ಮಲ್ಕೊಂಡು ಎದ್ದವನೆ.
ಹಾಯ್ ಮಾಡು ಸುಮ್ಮನೆ.
ನೋಡಿ ಇಲ್ಲೆಲ್ಲ ಮಲ್ಕೊಂಡವ್ರೆ. ನಾವಿನ್ನೂ ರೆಡಿ ಎಲ್ಲಿ ಮಲ್ಕೋಬೇಕು?
ನೈಟ್ ಮಲ್ಗೋಷ್ಟರಲ್ಲಿ ಆಲ್ಮೋಸ್ಟ್ ಟ್ವೆಲ್ ತರ್ಟಿ ಒನ್ ಆಗಿತ್ತು. ಮತ್ತು ಸಂಡೇ ಮಾರ್ನಿಂಗ್ ಎದ್ದು ನಾನು ಮೆಹಂದಿ ನೋಡ್ಕೊತಿದ್ದೆ. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಅದನ್ನು ಕೂಡ ವಿಡಿಯೋ ಮಾಡಿಕೊಂಡೆ ನಾನು.
Morning, welcome back to Vidya Shankar vlogs. ಇದು ನನ್ನ ಸಂಡೇ ವ್ಲಾಗ್, ಕಂಟಿನ್ಯೂ ವ್ಲಾಗ್ ಆಗಿರುತ್ತೆ. ನಾನೀಗ ಪೂಜೆ ಮಾಡ್ತಿದ್ದೀನಿ.
ನಾನು ಫ್ರೆಶ್ ಅಪ್ ಆಗಿ ಬಂದು ದೇವರಿಗೆ ಒಂದು ಸ್ವಲ್ಪ ಹೂವು ಎಲ್ಲ ಹಾಕೋಣ ಅಂದ್ಬಿಟ್ಟು ರೆಡಿ ಮಾಡ್ತಿದ್ದೆ. ನಾನು ರೆಡಿಯಾಗಿ ಬರೋಷ್ಟರಲ್ಲಿ ಆಲ್ರೆಡಿ ಇನ್ನೇನು ದೀಪ ಎತ್ಕೊಂಡು ಹೋಗ್ಬೇಕಿತ್ತು ಅಲ್ವಾ ಸಂಡೇ ಮಾರ್ನಿಂಗ್, ಅದನ್ನು ಕೂಡ ರೆಡಿ ಮಾಡ್ತಿದ್ರು ನಮ್ಮ ಅಜ್ಜಿ ಮತ್ತು ನಮ್ಮ ಅತ್ತಿಗೆ ಇಬ್ಬರು ಸೇರಿ ರೆಡಿ ಮಾಡಿದ್ದಾರೆ. ನಮ್ಮ ಪಾಪು ಆಟ ಆಡ್ತಿದ್ದಾನೆ.
ಎರಡು
ವೀಡಿಯೋಸ್ ಎಲ್ಲ ಮಾಡ್ಕೊಂಬರೋಷ್ಟರಲ್ಲಿ ಆಲ್ಮೋಸ್ಟ್ ಸೆವೆನ್ ತರ್ಟಿ ಆಗಿತ್ತು. ಸರಿ ಅಂದ್ಬಿಟ್ಟು ದೀಪ ಎತ್ಕೊಂಡು ಹೋಗ್ಬೇಕು ಅಲ್ವಾ, ರೆಡಿ ಆಗೋಣ ಅಂದ್ಬಿಟ್ಟು ರೆಡಿ ಆಗ್ತಿದ್ದೆ. ಸೊ ನನ್ನ ರೆಡಿ ಆಗೋಕ್ಕೆ ಎಷ್ಟು ಜನ ಹೆಲ್ಪ್ ಮಾಡ್ತಿದ್ರು ನೋಡಿ. ನಮ್ಮ ಅಕ್ಕ, ನಮ್ಮ ಅತ್ತಿಗೆ, ನಮ್ಮ ದೊಡ್ಡಮ್ಮ ಎಲ್ಲರೂ ರೆಡಿ ಮಾಡ್ತಿದ್ರು. ಫೈನಲಿ ನನ್ನ ಜಡೆ ಹೇಗಿತ್ತು ಅಂತ ನೀವು ನೋಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನನ್ನ ಜಡೆ. ಸೊ ಟೈಮ್ ಆಗಿತ್ತು ಅಂದ್ಬಿಟ್ಟು ನಾನು ದೇವ್ರಿಗೆ ಪೂಜೆ ಮಾಡಿ ದೀಪ ಎತ್ಕೊಂಡು ಹೋಗೋಕ್ಕೆ ನಾನು ರೆಡಿ ಆದೆ.
ನಮ್ಮ ಅಣ್ಣ ನೋಡಲ್ಲಿ ಹಂಗೆ ಎತ್ಕೊಬತ್ತವ್ರೆ.
ನಮ್ಮನೆ ಕೆಳಗಡೆ ಇರೋದ್ರಿಂದ ಸೊ ಎಲ್ಲರೂ ಬರೋವರೆಗೂ ತುಂಬ ಹೊತ್ತು ವೆಯ್ಟ್ ಮಾಡಬೇಕು. ಸ ನನಗೆ ಈ ಥರ ಎಲ್ಲ ನೋಡಿದಾಗ ಒಂದು ಹಾಡು ನೆನಪಾಯಿತು. ಗುಂಪು ಗುಂಪಲ್ಲಿ ಗೌರಿ ಗಂಗೆ, ಬಣ್ಣ ಬಣ್ಣದ ಚಿಟ್ಟೆ ಹಂಗೆ, ನೋಡೋಕೆ ಸಾಲಾಗಿಲ್ಲ ಎರಡೂ ಕಣ್ಣು. ಹೆಣ್ಮಕ್ಳು ಎಷ್ಟು ಚೆನ್ನಾಗಿ ರೆಡಿಯಾಗಿರ್ತಾರೆ ಅಲ್ವಾ? ಈ ಥರ ಎಲ್ಲ ನೋಡಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಅದು ಒಟ್ಟಿಗೆ ನೋಡಿದ್ರೆ ಚೆನ್ನಾಗಿ ಅನಿಸುತ್ತೆ.
ಇನ್ನ ಕಡಿಲ್ಲ ಬಿಡಮ್ಮಿ.
ನಮ್ಮದೊಂದು ಹರಕೆ ಇತ್ತು, ಆಲ್ಮೋಸ್ಟ್ ಒಂದು ಎರಡು ವರ್ಷದಿಂದ ಇತ್ತು. ನಮ್ಮ ಅಣ್ಣ ನಮ್ಮ ಅತ್ತಿಗೆ ಇಬ್ಬರು ಬೇಡ್ಕೊಂಡಿದ್ರು ಪಾಪು ಆಗಲಿ ಅಂತ. ಸೊ ಅದರಿಂದ ಹರಕೆ ಇತ್ತು ಅಂದ್ಬಿಟ್ಟು ನಾವು ಮರಿ ಹೊಡೆದ್ವಿ.
ರೇಖಾ ಇಲ್ಲಿ ಡೀಪಾಗಿ ಬೇಡ್ಕೊಂತವಳೆ.
ಸೊ ನನ್ನ ಫ್ರೆಂಡ್ಸ್ ಬಂದಿದ್ರು ಅಂದ್ಬಿಟ್ಟು ನಾವು ಮನೆಗೆ ಹೋಗಿ ದೀಪ ಎಲ್ಲ ಇಟ್ಬಿಟ್ಟು ವಾಪಸ್ ದೇವಸ್ಥಾನಕ್ಕೆ, ದೇವ್ರು ವಾಪಸ್ ತಂದಿಟ್ಟಿದ್ರು ಅಲ್ವಾ, ಸೊ ನಾವು ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ದೇವಸ್ಥಾನಕ್ಕೆ ಹೋಗಿ ಬಂದಾದಮೇಲೆ
ಹ್ಞೂ ತಿನ್ಸೋ ಸರ್ದಿ.
ಇಟ್ಕೊಳ್ಳ ಅವಳಿಗೂ.
ನಾನು ಹಿಂಗೆ ಇಟ್ಕೊಂತೀನಿ, ಕಲ್ತ್ಕೊಂಡಿದ್ದೀನಿ ನಾನು.
ನನ್ನದೆಲ್ಲ ಅವ್ರ ಅಪ್ಪನೇ ಮಾಡಿದ್ರು.
ನಾನು
ಅಡುಗೆ ಮಾಡ್ತೀನಿ ಅಂದ್ರೆ ಯಾರು ನಂಬೋದೇ ಅಲ್ವಾ? ನೀನು ಹಿಂಗೆ ಆಡಿದ್ರೆ ಯಾರು ನಂಬ್ತಾರೆ?
ನೋಡಿ, ನಾವಿಲ್ಲಿ ಚೇಪೆಕಾಯಿ ಕಿತ್ಕೊಳಕ್ ಬಂದಿದ್ದೀವಿ. ಕಳ್ಳರು ನಮ್ಮ ತೋಟದಲ್ಲಿ ನಾವೇ ಕಳ್ತನ ಮಾಡ್ತಾಯಿದ್ದೀವಿ. ಅಲ್ಲೊಬ್ಳು ಹೋಗ್ತಾವಳೆ ಕಳ್ಳಿ ಮುಂದೆಗಡೆ, ಅಲ್ಲಿ ಅಲ್ಲಿ ಕಳ್ತನ ಮಾಡ್ತಾವಳೆ. ಏ ಅಣ್ಣಾಗ್ರೆ ಚೆನ್ನಾಗಿರಲ್ಲ, ಹುಳ ಇರುತ್ತೆ ಕಮ್ಮ.
ಹಾ, ಹಣ್ಣಾಗಿರೋದು ಬಿಟ್ಬಿಡ್ತಾರೆ, ಕೀಳಲ್ಲ.
ಕೀಳಲ್ಲ, ಈ ಥರ ನಾರ್ಮಲ್ ಚಿಕ್ಕದಾಗೆ ಈ ಥರನೂ ಚೆನ್ನಾಗಿರುತ್ತೆ.
ಈ ತರ ಇದ್ರೆ ಚೆನ್ನಾಗಿರುತ್ತೆ.
ಅವಳು ನೋಡಲ್ಲಿ ರೇಖಾ ಕಳ್ತನ ಮಾಡ್ಕೊ ಬಂದವಳೆ.
ತಗೊಂಡಿದೆ ತಗೋ.
ಸರ ತೊಡುನ್ ತೊಡುನ್ ಗಾಲಿ ಎಲ್ಲವೂ ನಮ್ಮದೇ. ಮುನೇಶ್ವರ ದೇವ ಅದೇ ಹೆಸರು ಮಾತ್ರ ನಂದಲ್ಲ, ನಮ್ಮ ಅಣ್ಣಂದು.
ಹೆಸರು ಮಾತ್ರ ನಂದಲ್ಲ.
ಟಿಫನ್ ಎಲ್ಲ ಮಾಡಿಕೊಂಡು ನನ್ನ ಫ್ರೆಂಡ್ಸ್ ಬಂದಿದ್ರು ಅಲ್ವಾ, ಸರಿ ಅಂದ್ಬಿಟ್ಟು ಹಾಗೆ ತೋಟಕ್ಕೆ ಹೋಗೋಣ ಅಂದ್ಬಿಟ್ಟು ಎಲ್ಲರೂ ಹಾಗೆ ಬಂದ್ವಿ.
ರೇಖಾ ರೇಖಾ ಹೋಟೆಲ್ ಹೋಗೈತುಳ ಈಗ.
ಇಲ್ಲ ಕಣೆ, ಅದು ಹಾಫ್ ಅಲ್ಲ, ಹಂಗೆ ಬಿಸಾಕಿದ್ರು. ಅದಕ್ಕೆ ಹಂಗೆ ಆಡ್ತೀಯ ನೀನು ಅವಾಗ.
ಅವಾಗವಾಗಲ್ಲ, ಯಾವಾಗಲೂ ಹಂಗೆ ಅವಳು.
ರೇಖಾ ಮಾಡೋ ಕೆಲಸದಿಲ್ರ, ಕೆಲಸ ಇಲ್ಲ.
ಕೆಲಸ ಇಲ್ದಿರ ಅವಳು ಕರ್ಕೊಂಡೋಗಿದ್ಲು.
ಇಲ್ಲಿ ತಿರ್ಗು, ನೆಕ್ಸ್ಟ್ ಜಾಬ್ ಇದೆ ಫಿಕ್ಸ್ ನಿನಗೆ, ಫ್ಯೂಚರ್ ಫ್ಯೂಚರ್ ಜಾಬ್.
ಫ್ಯೂಚರ್ ಕಣ್ಮುಂದೆ ಕಾಣಿಸ್ತೈತೆ.
ಇದು ಕಂಟೆಂಟ್.
ರೇಖಾ ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಇನ್ನೊಂದು ಸ್ವಲ್ಪ ಫೌಂಡೇಶನ್ ಬಳ್ಕೊಂಬ ರೇಖಾ.
ಯಾತೋ ನ್ಯಾಚುರಲ್ ಬ್ಯೂಟಿಯಾಗಿ ಬಂದವಳು, ಅದಕ್ಕೆ ಈ ಕಲರು ಫೌಂಡೇಶನ್ ಮೆತ್ಕೊಂಡ್ ಬಂದಿದ್ರೆ. ಏನು ಇನ್ಸ್ಟಾಗ್ರಾಮಲ್ಲಿರೋ ಫೋಟೋ ಎಲ್ಲ ಫೌಂಡೇಶನ್ ಹಾಕೊಂಡ್ ಬಂದವಳು.
ಎಷ್ಟು ಇನ್ಸಲ್ಟ್ ಮಾಡ್ತಾರೆ.
ಹಾಂ, ಏನ
ಇನ್ಸ್ಟಾಗ್ರಾಮಲ್ಲಿರೋ ಫೌಂಡೇಶನ್.
ಫೋಟೋ ಪೋಸ್ಟ್ ಮಾಡಿರೋದೆಲ್ಲ ಫೌಂಡೇಶನ್.
ಏನೇನೋ ಹೇಳ್ತಾವಳೆ.
ಇನ್ಸ್ ಹ್ಞೂ ಅದಕ್ಕೆ ಇನ್ಸ್ಟಂಟ್ ಅಲ್ಲ ಹೇಳಿದ್ದು, ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡಿರೋ ಫೋಟೋಸಲ್ಲೆಲ್ಲ ಫೌಂಡೇಶನ್ ಹಾಕೊಂಡಿದ್ಯಾ, ಅದಕ್ಕೆ ಬೆಳ್ಳೆ ಕಾಣಿಸ್ತಿದ್ಯಾ ಅಂತ.
ಮಾತಾಡಕ್ಕಾರು ಬರುತ್ತಾ? ಇನ್ಸ್ಟೆಂಟ್ ಅದು ಇನ್ಸ್ ಮತ್ತೆ
ಅಷ್ಟು ಉದ್ದ ಹೇಳಕ್ಕಾಗಲ್ಲ ಅಂತ ಶಾರ್ಟಾಗಿ ಹೇಳಿದೆ.
ನೀನ್ ಕನ್ನಡ ಕಲ್ತಿಲ್ಲ ಬಿಡು, ಗೊತ್ತಾಯ್ತು.
ಅದು ಎತ್ತಕ್ಕೂ ಶಕ್ತಿ ಇಲ್ಲ ಹಂಗೆ.
ಹುಷಾರ್, ಗಾಳಿ ಬಂದ್ರೆ ಹರ್ಕೊಂಡು ಹೋಗ್ಬಿಡ್ತೀಯ, ಹಿಡ್ಕೋ ಜೋರಾಗೆ.
ಅಲ್ಲಿ ಅಲ್ಲಿ ಎಷ್ಟು ಶಾರ್ಟ್ ಪುಟ್ ಆಗ್ತಾವಳೆ. ಇದೀವಿ ಹೇಳು ಹಾಡೇ.
Hello honey bunny, you are dimpling dimpling, hello honey bunny.
Bapu ನಾವು Dance
ಹಂಗೆ ಅವಳೆ ಕಣೆ.
ನನ್ನ ವ್ಲಾಗಲ್ಲಿ ಜಾಸ್ತಿ ಕ್ಲಿಪ್ಪಿಂಗ್ಸ್ ಇಲ್ಲ. ಸೊ ಈ ಹಬ್ಬ, ಜಾತ್ರೆ ಈ ಥರ ಎಲ್ಲ ಬಂದರೆ ಊರಲ್ಲಿ ಕರೆಂಟೇ ಇರಲ್ಲ. ಕರೆಂಟ್ ಇಲ್ಲದೆ ಕಾರಣ ಸೊ ನಾನು ವೀಡಿಯೋಸ್ ಅಷ್ಟು ಮಾಡ್ಕೊಳಕ್ಕಾಗಿಲ್ಲ. ಅಡುಗೆ ಮಾಡೋದಾಗಲಿ ಏನೇ ಆಗಲಿ ನಾನು ಮಾಡ್ಕೊಂಡಿಲ್ಲ.
ನಮ್ಮನೇಲಿ ರೇಖಾ ಊಟ ಬಡಿಸ್ತಾಳೆ. ಅವರಿಬ್ರು. ನಮ್ಮನೇಲಿ ರೇಖಾ ಊಟ ಬಡಿಸ್ತಾಳೆ. Without onion.
So ನನ್ನ ಫ್ರೆಂಡ್ಸ್ ಎಲ್ಲ ಹೋದರು, ಏನು ರೇಖಾ ಮಾತ್ರ ಇಲ್ಲೇ ಇದ್ಲು. ಸೊ ನಾವು ಊಟ ಮಾಡೋಷ್ಟರಲ್ಲಿ ಫೋರ್ ಓ ಕ್ಲಾಕ್ ಆಗಿತ್ತು. ಸೊ ಎಲ್ಲ ಮುಗಿಸ್ಕೊಂಡು ಅವಳು ಕೂಡ ಹೊರಡ್ಲು. ಅವಳಿಗೂ ಬಸ್ ಹತ್ತಿಸಿ ಬರೋಷ್ಟರಲ್ಲಿ ಮತ್ತೆ ವಾಪಸ್ ದೇವ್ರ ಮೆರವಣಿಗೆ ಬಂದಿತ್ತು. ಅದಕ್ಕೆಲ್ಲರೂ ಇಲ್ಲಿ ವೆಯ್ಟ್ ಮಾಡ್ತಿದ್ವಿ. ಆಲ್ಮೋಸ್ಟ್ ದೇವ್ರು ಬರೋಷ್ಟರಲ್ಲಿ five five o'clock five thirty ಆಗಿತ್ತು.
ರಂಗೋಲಿ ಡಿಸ್ಕಷನ್. ನಕ್ಷತ್ರ ನಮ್ಮಮ್ಮಗೆ ಎಳೆ ರಂಗೋಲಿ ಬಾರಲ್ಲ ಸ್ಟಾರ್ ಆಗ್ತವ್ರೆ.
ಮೂರು ಈ ಕಡೆ ಎರಡು ಎರಡು ಬಂದ್ರೆ ನಕ್ಷತ್ರ ಬರುತ್ತೆ.
ನಾನು ಮಾಡಿರೋದಷ್ಟೇ ನಾನು ವಿಡಿಯೋ ಮಾಡ್ಕೊಳ್ಳೋದು.
ವಿಡಿಯೋ ಆಯ್ತಾ ಇಲ್ಲ ಅಲ್ಲಿ ರಂಗೋಲಿ ಹಾಕ್ತಿರೋದು.
ಏ ನೋಡ ಇಲ್ಲಿ ಬತ್ತೈತೆ. ನೀವೆಲ್ಲ ಇದ್ದೀರಲ್ವಾ, ಅದಕ್ಕೆ ನಾನು ಮಾಡಿಲ್ಲ. ನನ್ನೇ ಕೆಲಸ ಮಾಡಲ್ಲ ಅಂದ್ಬಿಟ್ಟು ನೋಡು. ಇವಳು ನೋಡಿ ಬಡ್ಕೊಂತ ಇರೋದಿಲ್ಲಿ. ಓ
ದೀಪ ಎಲ್ಲ ಆದಮೇಲೆ ದೇವರು ದೇವಸ್ಥಾನದಲ್ಲಿ ಇಟ್ಟಿರ್ತಾರೆ. ಯಾರ್ಯಾರು ಮಡ್ಲಕ್ಕಿ ಕೊಡಬೇಕು ಅದನ್ನೆಲ್ಲ ಕೊಟ್ಬಿಟ್ಟು ಬರ್ತಾರೆ. ಸೊ ಅದೆಲ್ಲ ಮುಗಿಸಾದ್ಮೇಲೆ ಮನೆ ಮನೆಗೂ ಹೋಗಿ ದೇವ್ರ ಮೆರವಣಿಗೆ ಇರುತ್ತೆ. ಮತ್ತು ದೇವರು ಹೊತ್ಕೊಂಡು ಹೋಗ್ತಿರ್ತಾರೆ ಅಲ್ವಾ, ಅದು ದೇವರು ಸೂಚನೆ ಅಂದರೆ ಎಲ್ಲಿ ಹರ್ಕೆ ಇರುತ್ತೆ ಏನು ಅಂತ ಇದ್ದರೆ ಸೊ ಅದು ಅವ್ರ ಮನೆ ಕಡೆಯೇ ಎಳೀತಿರುತ್ತೆ. ಈ ವರ್ಷ ನಮ್ಮ ಹರಕೆ ಮುಗ್ದಿತ್ತು, ದೇವ್ರೇನು ಹೇಳ್ದಿಲ್ಲ. ಬಟ್ ಆದ್ರೂ ದೇವರಿಗೆ ಪೂಜೆ ಮಾಡಬೇಕು ಅಂದ್ಬಿಟ್ಟು ಪೂಜೆ ಮಾಡ್ತಿದ್ವಿ. ಮನೆ ಹತ್ರ ಬಂದಿದ್ದಾಗಲಿ ಮಾಡ್ದಿರ ಇರಬಾರ್ದು ಅಂತ ಅಂದ್ಬಿಟ್ಟು ದೇವ್ರಿಗೆ ಪೂಜೆ ಮಾಡಿದ್ವಿ.
ಈಗ ಅಂತ ತಿಂದು ಇರಿಸಿಟಿಗೆ ಹೋಗ್ತೀವಿ ನಾವು. ಅದ್ರಲ್ಲಿ ಪಟ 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 ತಿನ್ಕೊಂತಾರೆ ಹಿಡ್ಕೊಂಡು. ಏನಾದ್ರು ಅನ್ಕೊಂಡ್ ಹೋಗ್ಬೇಕಾ? ಹಿಡ್ಕೊಳ್ರಿ, ಹೋಗ್ಬಿಡ್ಬೇಕು. ಹೋಗ್ತೀಯಾ? ಹೋಗು. ಏನ್ ಅನ್ಕೊಂಡ್ ಹೋಗ್ತಾ? ಹೋಗಕ್ಕ ಬೇಗ.
ನನಗೆ ಈ ಥರ ಮಾಡಬೇಕು ಅಂತ ಗೊತ್ತಿರಲಿಲ್ಲ. ನಮ್ಮ ದೊಡ್ಡಮ್ಮ ನಮ್ಮ ಅಕ್ಕಗೆ ಹೇಳ್ತಿದ್ರು. ಸೊ ಸರಿ ಅಂದ್ಬಿಟ್ಟು ನಾನು, ಬೇಡಿಕೆ ಅನ್ನೋದು ತುಂಬ ಇರುತ್ತೆ, ಸರಿ ಏನೋ ಒಂದು ಅಂದ್ಕೊಂಡು ಹೋಗೋಣ ಅಂದ್ಬಿಟ್ಟು ನಾನು ಕೂಡ ಹೋಗ್ಬಿಟ್ಟು ಬಂದೆ. ಸೊ ಎಲ್ಲ ಮುಗಿಸ್ಕೊಂಡು ಮತ್ತು ನೈಟ್ ಆಗಿತ್ತು. ಸೊ ನಮ್ಮ ಪಯಣ ನಮ್ಮ ಮನೆ ಕಡೆಗೆ ಅಂತ ಹೇಳ್ಬಿಟ್ಟು ನಾನು, ಮಮ್ಮಿ, ಲೂಸಿ ಆಟೋ ಬುಕ್ ಮಾಡಿಕೊಂಡು ಮನೆಗೆ ಬಂದ್ವಿ. ನಾವು ಮನೆಗೆ ಬರೋಷ್ಟರಲ್ಲಿ ನೈನ್ ಓ ಕ್ಲಾಕ್ ಆಗಿತ್ತು. ನಾನೀಗ ಎಲ್ಲ ಮುಗಿಸ್ಕೊಂಡು ನಾನು ನಮ್ಮ ಮನೆಗೆ ಬಂದೆ. ನಾನೀಗ ಫ್ರೆಶ್ ಅಪ್ ಆಗಿಬಿಟ್ಟು ನಾನು ಊಟ ಮಾಡಿ ಫ್ರೆಶ್ ಅಪ್ ಆಗಿ ಬಂದೆ. ಸೊ ಗುಡ್ ನೈಟ್. ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, subscribe to my channel Vidya Shankar vlogs. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, so please subscribe and watch. Thank you for watching.